ಏನದು ತೋರಿಸು, ಒಂದು ನಿಮಿಷ ಇರು. ಏನಿದು?
congress gyarati ಅಪ್ಪ,
ಏನು ಗ್ಯಾರಂಟಿ?
congress gyarati.
ಪಕ್ಕ ಗ್ಯಾರಂಟಿನಾ?
ಹ್ಮ್
ಗ್ಯಾರಂಟಿನಾ? ಹ್ಞೂ.
ಹೌದು.
ಅದನ್ನ ಏನಕ್ಕೆ ತೋರಿಸ್ತಾ ಇದೀಯ ಇವಾಗ? ಹಾಂ, ಏನಕ್ಕೆ ತೋರಿಸ್ತಾ ಇದೀಯಾ?
Current bill.
ಅದೇ ಅದೇ ಗ್ಯಾರಂಟಿ current bill ಅಲ್ವಾ?
ಹಾ,
ಏನಾಗೈತೆ?
ಬಿಲ್ ಬಂದೈತೆ.
ಬಿಲ್ ಬಂದೈತೆ
ಎಷ್ಟು ಬಂದೈತೆ?
ಮುನ್ನೂರೈವತ್ತು.
ಮುನ್ನೂರೈವತ್ತು
ಮುನ್ನೂರೈವತ್ತು ಅಲ್ಲ, ಹಂಗೆ ಇಟ್ಕೊ ನೋಡೋಣ.
ನೋಡಿ.
ಯಾವ ತಿಂಗಳು? ಒಂದು ನಿಮಿಷ ಹಂಗೆ ಇರು. ಇದು ಯಾವ ತಿಂಗಳದು?
ಮೇ.
ಯಾವ ತಿಂಗಳದು?
ಮೇ
ಆಯಿತು, ಈ ತಿಂಗಳದು.
ಹ್ಮ್ ಮೇ ಹ್ಮ್
ಇವತ್ತು ಬಂದಿರೋ ಬಿಲ್ಲಲ್ವಾ? ಎಷ್ಟು ಬಂದೈತೆ? ಎಷ್ಟು ಯೂನಿಟ್ ಓಡೈತೆ? ನಿಮಗೆ ಇನ್ನೂರು ಯೂನಿಟ್ ಫ್ರೀ ಅಲ್ವಾ? ಎಷ್ಟು ಯೂನಿಟ್ ಓಡಿದೆ ಅಂದರೆ ನೂರ ಇಪ್ಪತ್ತಾರು ಯೂನಿಟ್ ಓಡಿದೆ. ಇನ್ನೂರು ಯೂನಿಟ್ ಫ್ರೀ ಅಂತ ಹೇಳವ್ರೆ, ಆದರೆ ಇಲ್ಲಿ ನೂರ ಇಪ್ಪತ್ತಾರು ಯೂನಿಟ್ಗೆ ಬಿಲ್ ಬಂದೈತೆ. ನೂರ ಇಪ್ಪತ್ತಾರು ಯೂನಿಟ್ಗೆ ಎಷ್ಟು ಬಿಲ್ ಬಂದೈತೆ ಅಂದರೆ ನೋಡಿ, ಒಂಬೈನೂರ ನಲವತ್ತು ರೂಪಾಯಿ ಬಿಲ್ ಬಂದೈತೆ. ಅದರಲ್ಲಿ ಅವ್ರೇನು ಕೊಟ್ಟಿದ್ದಾರೆ, ಅರ್ಹ unit eligible for suitability subsidy ಎಪ್ಪತ್ತೊಂದು ಯೂನಿಟ್ ಫ್ರೀ, ಐವತ್ತೈದು ಯೂನಿಟ್ಗೆ ಚಾರ್ಜ್ ಕಟ್ಟಬೇಕು ಅಂತ ಕೊಟ್ಟಿದ್ದಾರೆ.
ಅದಕ್ಕೆ
ಆದರೆ ಅವ್ರು ಅವತ್ತು ಹೇಳಿದ್ದೇನೆಂದರೆ ಇನ್ನೂರು ಯೂನಿಟ್ ಫ್ರೀ ಕಟ್ಟಂಗಿಲ್ಲ ಅಂತ. ಆದರೆ ಇಲ್ಲಿ ನೂರಿಪ್ಪತ್ತಾರು ಯೂನಿಟ್ ಓಡಿದೆ. ಹೋದ ತಿಂಗಳಲ್ಲೂ ಬಿಲ್ ಬಂತು, ಈ ತಿಂಗಳಲ್ಲೂ ಬಿಲ್ ಬಂದಿದೆ. ಆದರೆ ನಮಗೇನು current bill ಕಟ್ಟೋದು ದೊಡ್ಡ ವಿಷಯ ಅಲ್ಲ, ಉಪಯೋಗಿಸಿರ್ತೀವಿ, ಯೂಸ್ ಮಾಡ್ತಿರ್ತೀವಿ. ಹಾಗಾಗಿ ಅದನ್ನು ಸರ್ಕಾರ ಕಟ್ಟಬೇಕು, ಸೊ ಕಟ್ತೀವಿ. ಆದರೆ ಅಲ್ಲಿ ಹೇಳಿರೋದೇ ಒಂದು, ಇಲ್ಲಿ ಮಾಡಿರೋದೇ ಒಂದು. ಆದರೆ ಎಲ್ರಿಗೂ ಬರ್ತಾಯಿಲ್ಲ, ಕೆಲವ್ರಿಗೆ ಬರ್ತಾಯಿದೆ, ಕೆಲವ್ರಿಗೆ ಬರ್ತಾಯಿಲ್ಲ. ನಮ್ಮದು ಒಂದು ನಾಲ್ಕು ತಿಂಗಳು ಫ್ರೀ ಬಂದಿತ್ತು, ಝೀರೋ ಬಂದಿತ್ತು. ಆಮೇಲೆ ಕಳೆದ ತಿಂಗಳಿಂದ ಇನ್ನೊಂದು ಗ್ಯಾರಂಟಿ ಬಂತು ನಮಗೆ. ಏನು ಗ್ಯಾರಂಟಿ ಅಂದರೆ ಗೃಹಲಕ್ಷ್ಮಿ ಗ್ಯಾರಂಟಿ ಬಂದಿತ್ತು ನಾ ಕಳೆದ ತಿಂಗಳಿಂದ. ಅದಕ್ಕೆ ಅದನ್ನು ಇಲ್ಲಿ ಈಸ್ಕೊತಿದ್ದಾರೆ ವಾಪಸ್ ಅಂತ ನನಗನ್ನಿಸ್ತೈತೆ. ನಿಮ್ಗೆ ಏನು ಅನಿಸುತ್ತೆ? ನಿಮ್ಗೆ ಏನೇನು ಬೆನಿಫಿಟ್ ಸಿಕ್ಕಿದೆ? ಸೊ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಗೃಹಲಕ್ಷ್ಮಿ ಬಂದಿರಲಿಲ್ಲ ಅಲ್ಲಿವರೆಗೂ current bill ಫ್ರೀ ಇತ್ತು. ಈಗ ಗೃಹಲಕ್ಷ್ಮಿ ಬಂತು, ಅದನ್ನು ಕರೆಂಟ್ ಬಿಲ್ನಲ್ಲಿ ವಾಪಸ್ ಈಸ್ಕೊತಿದ್ದಾರೆ. ಒಂದು ಕೈಯಲ್ಲಿ ಕೊಡ್ತಾವ್ರೆ, ಒಂದು ಕೈಯಲ್ಲಿ ಈಸ್ಕೊತವ್ರೆ. ಇದು ಯಾವ ಗ್ಯಾರಂಟಿ?
ನಾವು ಹಾಕು ಇದು
ಇದು ಯಾವ ಗ್ಯಾರಂಟಿ?
Guarantee
ಯಾವ ಗ್ಯಾರಂಟಿ ಇದು?
congress gyarati.
Congress guarantee,
ನಿನ್ಗೆ ಯಾವ ಗ್ಯಾರಂಟಿ ಬೇಕು?
ಮೋದಿ ಗ್ಯಾರಂಟಿ ಬೇಕು.
Modi guarantee.
ಬೇಕಾ?
ಹ್ಮ್ ಅಲ್ಲಿ ಮೋದಿ ತಾತ ಮೋದಿ ಗ್ಯಾರಂಟಿ ಬೇಕು.
ಹೌದಾ? ನೀನು ಓಟ್ ಹಾಕ್ದಾ? ನೀನು ಓಟ್ ಹಾಕ್ದಾ? ನೀನು ಓಟ್ ಹಾಕ್ದಾ?
ನಮ್ಮ ಅಪ್ಪ ಅಮ್ಮ ಹಾಕೋರೆ.
ಇಲ್ಲ, ನಮ್ಮ ಅಪ್ಪ ಅಮ್ಮ ಹಾಕೋರೆ.
ನೀನು ಯಾಕೆ ಇನ್ನೂ ಓಟ್ ಹಾಕಿಲ್ಲ?
ನೀವು ಚಿಕ್ಕೊಳ್ಳಲ್ಲ.
ನಾನು ಇನ್ನೂ ಚಿಕ್ಕಳಲ್ಲ ಅದಕ್ಕೆ.
ನಿನಗೆ ಎಷ್ಟು ವಯಸ್ಸು?
ಹ್ಮ್
ಎಷ್ಟು ವರ್ಷ ನಿನಗೆ? ಎಷ್ಟನೇ ಕ್ಲಾಸ್ ನೀನು?
ಫೈವ್ ತುಂಬಿ ಸಿಕ್ಸ್ ನಡೀತಾರೆ.
ಎಷ್ಟನೇ ಕ್ಲಾಸ್ ನೀನು?
Five hundred six.
ಎಷ್ಟನೇ ಕ್ಲಾಸ್ ನೀನು?
U K G.
U K G. ಆರು ವರ್ಷ ನಿನ್ಗೆ ಇವಾಗ ಅಲ್ವಾ? ಒಂದು ಕೆಲಸ ಮಾಡಬೇಕಿತ್ತು ನೀನು.
L K G.
ಈಗ ನಿನಗೆ ಆರು ವರ್ಷ ಅಲ್ವಾ?
ಅಪ್ಪ.
ಈಗ ನನ್ನ ಮಾತು ಕೇಳಿಸ್ಕೊಪತ್ತು.
ಆಯ್ತು ಬಿಡು.
ನಿನಗೆ ಆರು ವರ್ಷ, ನಿನ್ನ ಫ್ರೆಂಡು ಪ್ರಣವ್ಗೂ ಆರು ವರ್ಷ, ಶೌರಿಂಗೂ ಆರು ವರ್ಷ, ಮೂರು ಜನನೂ ಸೇರ್ಕೊಂಡ್ರೆ ಹದಿನೆಂಟು ವರ್ಷ ಆಯ್ತಿತ್ತು.
ಹ್ಮ್. ಆ.
ಮೂರು ಜನದಿಂದ ಒಂದು ಓಟ್ ಹಾಕ್ಬೋದಾಗಿತ್ತಲ್ವಾ? ಆರು ಮೂರ್ಲ ಹದಿನೆಂಟು.
ಅವರೆಲ್ಲ ನಮ್ಮ ಮನೆಯವರೆಲ್ಲ ನಮ್ಮ ಮಾತು ಕೇಳಲ್ಲ.
ಮೂರು ಜನ ಸೇರಿ,
ಅವ್ರ ಅವರೆಲ್ಲ ನಮ್ಮ ಮನೆಯವ್ರು, ಅವರೆಲ್ಲ ಮನೆಯವ್ರ ಮಾತು ಕೇಳಲ್ವಲ್ಲ, ಅದಕ್ಕೆ.
ಅಲ್ಲ, ನೀವು ಮೂರು ಜನ ಸೇರಿ ಒಂದು ಓಟ್ ಹಾಕ್ಬೋದಿತ್ತು. ಈಗ ಗೌರ್ಮೆಂಟ್ ಮಾಡಬೇಕಾದ್ರೆ, ಸರ್ಕಾರ ರಚನೆ ಮಾಡಬೇಕಾದ್ರೆ ಮೆಜಾರಿಟಿ ಸೀಟ್ ಇಲ್ಲ ಅಂದರೆ ಸಮ್ಮಿಶ್ರ ಸರ್ಕಾರ ಮಾಡ್ತಾರೆ. ಅವರ ನೂರು ಸೀಟು, ಇರೋ ಇಪ್ಪತ್ತು ಸೀಟು, ಅವರ ಹತ್ತು ಸೀಟು ತಗೊಂಡು ಒಂದು ಸರ್ಕಾರ ಮಾಡ್ತಾರೆ. ನೀವು ಮೂರು ಜನ ಸೇರ್ಕೊಂಡು ಒಂದು ಓಟ್ ಹಾಕ್ಬೋದಿತ್ತಲ್ವಾ? ನೀವು ಒಂದು ಕೆಲಸ ಮಾಡಿ, ನೀವು ಮೂರು ಜನ ಫ್ರೆಂಡ್ಸು ಸೇರ್ಕೊಂಡು,
ಜೊತೆ ದಶಿನಿ ಹಾಕಿದ್ಲು.
ದರ್ಶಿನಿನ ಆಮೇಲೆ ಸೇರಿಸ್ಕೊಳ್ಳೋಣ, ನೀವೆಲ್ಲ ಸೇರಿಕೊಂಡು ಸರ್ಕಾರಕ್ಕೆ ಒಂದು ಮನವಿ ಪತ್ರ ಕೊಡಿ, ನೋಡೋಣ. ಹಾಂ, ಸರಿ ಆಯಿತು.
Bye bye.
Okay, bye bye.